ದಿನಕ್ಕೊಂದು ದೈವವಾಕ್ಯ. ವಿವೇಕಿಗೆ ಜ್ಞಾನವೇ ಗುರಿಧ್ಯೇಯ, ಮೂಢನ ದೃಷ್ಟಿ ದಿಗಂತದಷ್ಟು ವಿಶಾಲ. ಜ್ಞಾನೋಕ್ತಿಗಳು ಹದಿನೇಳು ಇಪ್ಪತ್ನಾಲ್ಕು. ಆತ್ಮಾವಲೋಕನ. ಜ್ಞಾನಿಯು ದೃಢ ಮನಸ್ಸಿನಿಂದ ಮುಖ್ಯವಾದ ವಿಷಯದ ಮೇಲೆ ಗಮನ ಹರಿಸುತ್ತಾನೆ, ಪ್ರಜ್ಞಾಪೂರ್ವಕ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾನೆ, ಸ್ಥಿರ ಚಿತ್ತವನ್ನು ಕಾಪಾಡಿಕೊಳ್ಳುತ್ತಾನೆ. ಜ್ಞಾನವು ಆಕಸ್ಮಿಕವಾಗಿ ಬರುವಂಥದ್ದಲ್ಲ, ಉದ್ದೇಶಪೂರ್ವಕ ಪ್ರಯತ್ನ ಅತಿ ಮುಖ್ಯ. ಜ್ಞಾನಿಯು ಕೇವಲ ಲೌಕಿಕ ಜ್ಞಾನವನ್ನಷ್ಟೇ ಅಲ್ಲ, ಬದಲಿಗೆ ಆಳವಾದ ಆಧ್ಯಾತ್ಮಿಕ ತಿಳುವಳಿಕೆಯತ್ತ ಗಮನ ಹರಿಸುತ್ತಾನೆ. ಮೂರ್ಖನು ಚಂಚಲ ಮನಸ್ಸಿನಿಂದ ಅನಾವಶ್ಯಕ ಅನ್ವೇಷಣೆಗಳಿಂದ ಸಮಯ ವ್ಯರ್ಥ ಮಾಡುತ್ತಾನೆ, ಸುಲಭವಾಗಿ ವಿಚಲಿತನಾಗುತ್ತಾನೆ, ಲೌಕಿಕ ಅನ್ವೇಷಣೆಗಳಲ್ಲೇ ನಿರತನಾಗಿರುತ್ತಾನೆ. ತನ್ನ ಮೂರ್ಖತನದಿಂದ ಅವಕಾಶಗಳನ್ನು ಕಳೆದುಕೊಳ್ಳುತ್ತಾನೆ, ಉದ್ದೇಶಪೂರ್ವಕ ಗುರಿಗಳನ್ನು ಸಾಧಿಸುವಲ್ಲಿ ವಿಫಲನಾಗುತ್ತಾನೆ. ಕ್ಷುಲ್ಲಕ ಕಾಳಜಿಗಳಿಗಿಂತ ನಿಜವಾದ ಮೌಲ್ಯಗಳಿಗೆ ಆದ್ಯತೆ ನೀಡುವುದು ಒಳಿತಲ್ಲವೇ?